ಎಲ್ಲರಿಗೂ ನಮಸ್ಕಾರಗಳು ನನ್ನ ಹೆಸರು ಸುಹಾನ ಜಾಂಗೀರ್ ನದಾಫ್ ನಮ್ಮ ಶಾಲೆಯ ಹೆಸರು S B N N G H S Talewad
ನನ್ನ ಹೆಸರು ದಾನಮ್ಮ ಮದನಗೌಡ ಬಿರಾದರ್ ನಮ್ಮ ಟೀಮ್ ಹೆಸರು ಎಸ್ ಡಿ ಎ ಏಂಜಲ್ಸ್.
ನನ್ನ ಹೆಸರು ಐಶ್ವರ್ಯ ಮೊಕ್ಕನ ತೋಟದ ನಾವು ನೈನ್ತ್ ತರಗತಿಯಲ್ಲಿ ಓದುತ್ತಿದ್ದೇವೆ.
ನಮ್ಮ ನಾವು ಆಯ್ದುಕೊಂಡಿರುವ ಆಯ್ದುಕೊಂಡಿರುವಂಥ ಥೀಮ್ ಹೆಸರು ಸ್ಮಾರ್ಟ್ ಆ್ಯಂಡ್ ರಿಲಿಜಿಯಂಟ್ ಕಮ್ಯುನಿಟೀಸ್. ನಾವು ಮಾಡಿರುವಂಥ model ಹೆಸರು RAIN DETECTOR. ನಾವು ಬಳಸಿರುವಂಥ ಉಪಕರಣಗಳು battery buzzer rain sensor jumble wires
ಇದರ ಕಾರ್ಯವೇನೆಂದರೆ ಆ, ಮಳೆ ಬರುವ ಸಮಯದಲ್ಲಿ ರೇನ್ ಸೆನ್ಸರ್ ಮ್ಯಾಗೆ ಆ, ನೀರು ಬಿದ್ದರೆ ಬಜರ್ ಆನ್ ಆಗುತ್ತದೆ.
ಇದರ ಉಪಯೋಗವೇನೆಂದರೆ ನಾವು ಮಳೆಗಾಲದಲ್ಲಿ ಬಟ್ಟೆ ಹಾಗೂ ಕಟ್ಟಿಗೆಗಳನ್ನು ಮನೆಯ ಹೊರಗಡೆ ಇಟ್ಟಿರುತ್ತೇವೆ. ಅಂತಹ ಸಂದರ್ಭದಲ್ಲಿ ಈ model ನಮಗೆ ಉಪಯೋಗಕ್ಕೆ ಬರುತ್ತದೆ.
ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದಗಳು.